ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಮನುಷ್ಯನ ಬದುಕಿನಲ್ಲಿ ಭಾಷೆಗೆ ವಿಶೇಷವಾದ ಸ್ಥಾನಮಾನ ಇದೆ. ಭಾಷೆ ಒಂದು ಸಂವಹನ ಕ್ರಿಯೆಯನ್ನ ನಿರ್ವಹಿಸ್ತಾ ಹೋಗುತ್ತೆ. ಒಂದು ಅಕ್ಷರದ ಮೂಲಕ ಇರುವ ಭಾಷೆ ಅದನ್ನ ಮೀರಿ ಸಂವಹನ ಮಾಡುವುದಕ್ಕೆ ಬೇರೆ ಬೇರೆ ದಾರಿಗಳಿರ್ತವೆ ಮನುಷ್ಯ. ಒಂದು ಭಾಷೆ ಅಂದ್ರೆ ಏನು? ಕೇವಲ ಭಾಷೆ ಒಂದು ಅಕ್ಷರದ ಸಮೂಹವಲ್ಲ. ಭಾಷೆಗೆ ನೆನಪುಗಳಿರ್ತವೆ. ಭಾಷೆ ಸಂಸ್ಕೃತಿ, ಪರಂಪರೆ ಎಲ್ಲವನ್ನ ರಿಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಆ ಮೂಲಕ ಭಾಷೆ ರಕ್ತ ತುಂಬುತ್ತಾ ತುಂಬುತ್ತಾ ಹೋಗುತ್ತೆ. ನಾವು ಜನಜೀವನವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ನಮ್ಮ ಭಾಷೆ ಬೇಕು. ಕನ್ನಡಿಗರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ಕನ್ನಡ ಬೇಕು. ಹಾಗೇನೆ ತಮಿಳುಗರನ್ನ, ತಮಿಳು ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ತಮಿಳು ಬೇಕು. ಹೀಗೇನೆ ಭಾಷೆಗೆ ವಿಶೇಷವಾದ ಮಹತ್ವ. ಆದರೆ ಈ ಕಾಲಘಟ್ಟದಲ್ಲಿ ನಾವು ಭಾಷೆಯನ್ನು ವಿರೋಧಿಸುವಂತ ಸ್ಥಿತಿಗೂ ಬಂದು ತಲುಪಿದ್ದೇವೆ. ಬೇರೆ ಬೇರೆ ಕಾರಣಕ್ಕೆ ಭಾಷೆಯನ್ನ ವಿರೋಧಿಸ್ತೀವಿ. ಸೊ ನಿಮಗೆ ನಾನು ಹೇಳ್ತೀನಿ, ಉರ್ದು ಇದೆಯಲ್ಲ, ಉರ್ದು ಭಾಷೆ ಮೂಲ ದಕ್ಕನ್ ಅಂತಾರೆ, Gulbarga, whatever it may be. ಆ ಉರ್ದು ಭಾಷೆಗಿರುವ ಸೌಂದರ್ಯ ಅಂತಿಂತಹದಲ್ಲ ಅದು ಅಂತ. ಕೆಲವು ಶಬ್ದಗಳು ಉರ್ದುವಿನಲ್ಲಿ ಎಂಥ ಶಕ್ತಿಯುತವಾದ ಶಬ್ದಗಳು ಅಂದ್ರೆ they will convey differently. ಆದರೆ ನಾವು ಮುಸ್ಲಿಮರ ಉರ್ದು ಭಾಷೆ, ಉರ್ದು ವಿರೋಧ ಮಾಡ್ತೀವಿ, ಉರ್ದು ಶಾಲೆಗಳನ್ನ ವಿರೋಧ ಮಾಡ್ತೀವಿ, ಉರ್ದು ಶಾಲೆಗಳ ಸ್ಥಿತಿಗತಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಸಾಬ್ರ ಭಾಷೆ ಅಲ್ವೇ ಅಲ್ಲ. ಆದರೂ ಕೂಡ ಈ ಭಾಷಾ ವಿರೋಧ ಇದ್ದ ಸಂದರ್ಭದಲ್ಲಿ ಕೆಲವು ಖುಷಿ ಪಡುವ ವರದಿಗಳು. ಇವತ್ತೀಗ ನನಗೊಂದು ವರದಿಯನ್ನು ನೋಡಿ ಈ ಬಗ್ಗೆ ನಾನು ಮಾತನಾಡಕ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದೇನ್ ಗೊತ್ತಾ, ಪಾಕಿಸ್ತಾನದ ಲಾಹೋರ್ನಲ್ಲಿ ಸಂಸ್ಕೃತ ಅಧ್ಯಯನ ಪ್ರಾರಂಭ ಆಗಿದೆ ಅಂತೆ. ಇದು ನನಗೆ ಬಹಳ ಖುಷಿ ಕೊಟ್ಟದ್ದು ಅಂತ. ಭಾಷೆಯನ್ನ ಒಪ್ಪಿಕೊಳ್ಳೋದಿರುತ್ತೆ, ಓದೋದಿರುತ್ತಲ್ಲ, ಅಧ್ಯಯನ ಮಾಡೋದಿರುತ್ತಲ್ಲ, ಬಹಳ ಮುಖ್ಯವಾದ್ದು. ಸೊ ಇದರ ಬಗ್ಗೆ ಒಂದು ವರದಿ ಬಂದಿದೆ. ನಾನು ಆ ವರದಿಯನ್ನ ನೋಡಿ, ಸೊ ನಾವು ಪಾಕಿಸ್ತಾನದಲ್ಲೇ ಸಂಸ್ಕೃತ ಅಧ್ಯಯನ ಪ್ರಾರಂಭ ಆದ್ರೆ ನಾವು ಭಾರತದಲ್ಲಿ ಉರ್ದುವನ್ನು ವಿರೋಧ ಮಾಡ್ತೀವಿ ಅಂದ್ರೆ ನಾವು ಅವ್ರಿಗಿಂತ ಹೆಚ್ಚು ಕೋಮುವಾದಿಗಳಾದವ? ಈ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ, ನೀವು ಒಂದು ಕೇಳ್ಕೊಳ್ಳಿ. ಸೊ ಈ ವರದಿ ನಾನು ಮೊದಲು ನಿಮಗೆ ಓದಿ ಹೇಳ್ತೀನಿ. ಸೊ ನಂತರ ಅನಲೈಸ್ ಮಾಡೋಣ. ದೇಶ ವಿಭಜನೆಯ ನಂತರ ಪಾಕಿಸ್ತಾನದ ತರಗತಿಗಳಿಗೆ ಇದೇ ಮೊದಲ ಬಾರಿಗೆ ಸಂಸ್ಕೃತ ಪ್ರವೇಶಿಸಿದೆ. ಲಾಹೋರ್ ನಿರ್ವಹಣಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಶಾಸ್ತ್ರೀಯ ಭಾಷೆಗಳ ವಿಭಾಗದಲ್ಲಿ 4 ಕ್ರೆಡಿಟ್ನ ಕೋರ್ಸ್ ಆಗಿ ಸಂಸ್ಕೃತವನ್ನ ಪರಿಚಯಿಸಲಾಗಿತ್ತು. 3 ತಿಂಗಳ ವಾರಾಂತ್ಯದ ತರಗತಿಗೆ ಸೇರೋದಕ್ಕೆ ಆಸಕ್ತ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಮುಸ್ಲಿಂ ಮಕ್ಕಳು, you see that ಮಹಿಳೆಯರು ಕೂಡ, ಯುವತಿಯರು ಸಂಸ್ಕೃತ ಕಲಿಯುವುದಕ್ಕೆ ಆಸಕ್ತರಾಗಿ ಆ ಕೋರ್ಸ್ಗಳಿಗೆ ಸೇರಿಸ್ಕೋತಾ ಇದ್ದಾರೆ ಅಂತ ಖುಷಿ ಪಡ್ಬೇಕಲ್ವಾ? ನಮ್ಮಲ್ಲೂ ಅದೇ ರೀತಿ ಉರ್ದುಗೆ ನಾವು ನಮ್ಮ ಮಕ್ಕಳನ್ನ ಸೇರಿಸಿ ಭಾಷೆಯ ಕಲಿಸಿದ್ರೆ ಯೋಚನೆ ಮಾಡಿ. ಸೊ ಈ ವರದಿ ಇನ್ನೂ ಹೇಳ್ತಾ ಹೋಗುತ್ತೆ, ಕೋರ್ಸ್ನ ಭಾಗವಾಗಿ ಉರ್ದುವಿಗೆ ಅನುವಾದಗೊಂಡ ಹೇ ಕಥಾ ಸಂಗ್ರಾಮಕಿ ಎಂಬ ಮಹಾಭಾರತ ಕಿರುತೆರೆಯ ಧಾರಾವಾಹಿಯ ಮಾಹಿತಿಗಾಗಿ ತೋರಿಸಲಾಗ್ತಾ ಇದೆ. ಸೊ ಮಹಾಭಾರತ ಗೊತ್ತಲ್ಲ, ನಾವು ನೋಡೋ ಸಂತೋಷ ಪಟ್ಟಂತ ಸೀರಿಯಲ್ ಅದು. ಸೊ ಅದರಿಂದ ಅವ್ರಿಗೆ ಆಸಕ್ತಿ ಮೂಡಿಸುವುದಕ್ಕಾಗಿ ಯು ಸಿ that ಈ ಒಂದು ಹೇ ಕಥಾ ಸಂಗ್ರಾಮಕಿ ಅನ್ನೋದೇನಿದೆ ಅದನ್ನು ಒದಗಿಸಲಾಗಿದೆ. ಈ ಕುರಿತು ಪಾಕಿಸ್ತಾನದ the Tribune ಮಾಹಿತಿ ನೀಡಿರುವ ಗುರ್ಮಾನಿ ಕೇಂದ್ರದ ನಿರ್ದೇಶಕ ಡಾಕ್ಟರ್ ಅಲಿ ಉಸ್ಮಾನ್ ಕಾಸಿಂ ಅವರು ಈ ವಿಶ್ವವಿದ್ಯಾಲಯದ ಈ ಇದೇನಿದೆ ಅಧ್ಯಯನ ಕೇಂದ್ರ ಇದೆ ಗುರ್ಮಾನಿ, ಅದರ ನಿರ್ದೇಶಕರು ಡಾಕ್ಟರ್ ಅಲಿ ಉಸ್ಮಾನ್ ಕಾಸಿಂ ಅವ್ರೇನ್ ಹೇಳ್ತಾರೆ ನೋಡಿ, ಪಂಜಾಬ್ ವಿಶ್ವವಿದ್ಯಾಲಯದ ಗ್ರಂಥಾಲಯದಲ್ಲಿ ಸಂಸ್ಕೃತ ಭಾಷೆಗೆ ಸಂಬಂಧಿಸಿದ ಅಪರೂಪದ ಹಾಗೂ ಅಷ್ಟೇ ಶ್ರೀಮಂತ ಸಾಹಿತ್ಯ ಕೃತಿಗಳಿವೆ, ತಾಳೆಗರಿ ಹಸ್ತಪ್ರತಿಗಳಿವೆ. ವಿದ್ವಾಂಸ JCR ಓಲ್ವರ್ ಎಂಬರು 1930ರಲ್ಲಿ ಸಂಗ್ರಹಿಸಿ ಇಲ್ಲಿ ಇಟ್ಟಿದ್ರು. ಆದರೆ 1947ರ ನಂತರ ಪಾಕಿಸ್ತಾನದ ಯಾವುದೇ ಶಿಕ್ಷಣ ಸಂಸ್ಥೆಗಳು ಇದರ ಅಧ್ಯಯನಕ್ಕೆ ಆಸಕ್ತಿ ತೋರಿಸಲೇ ಇಲ್ಲ. ಆದರೆ ಬಹಳಷ್ಟು ವಿದೇಶಿ ವಿದ್ವಾಂಸರು ಇದರ ಪ್ರಯೋಜನ ಪಡೆದಿದ್ದಾರೆ. ನೋಡಿ, ಇದು ಏನ್ ಗೊತ್ತಾ ನಿಮ್ಗೆ, ನಮ್ಮದು ಮತ್ತು ಪಾಕಿಸ್ತಾನದ ನಡುವೆ ಸಂಬಂಧ ಚೆನ್ನಾಗಿದ್ದಿದ್ರೆ ಎಲ್ಲ ತಾಳೆಗರಿಗಳನ್ನ ಎಲ್ಲವನ್ನ ನಾವು ತರಬಹುದಾಗಿತ್ತ. ನಾವು ಲಾಹೋರ್, ಅದರ ಇತಿಹಾಸ ಗೊತ್ತಾ ನಿಮ್ಗೆ? ಲಾಹೋರ್ ಅನ್ನುವುದು ಅದು ಲವನಿಂದ ಬಂದದ್ದು ಅಂತ ಹೇಳಲಾಗ್ತದೆ. ಶ್ರೀರಾಮಚಂದ್ರನ ಮಗ ಏನಿದ್ರು ಲವ ಕುಶರ್ ಏನಿದ್ರು ಲವನ ಹೆಸರಿನಲ್ಲಿ ಅದು ರಾಜಧಾನಿ ಆಗಿತ್ತಂತೆ ಅಂತ ಹೇಳಲಾಗತ್ತೆ. ಅಂತ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರುವಂತ ನಗರ ಲಾಹೋರ್. ಅದಾದ್ಮೇಲೂ ಅಷ್ಟೇ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಲಾಹೋರ್ಗೆ ಅತಿ ಮಹತ್ವದ ಸ್ಥಾನ ಇದೆ. ಸೊ ನಮ್ಮ ಸಂಬಂಧ ಚೆನ್ನಾಗಿದ್ರೆ ಈ ಕೊಡಕೊಳ್ಳುವಿಕೆ ಇರ್ತಿತ್ತು. ಇದು ಈ ಗ್ರಂಥಗಳಿದೆಯಲ್ಲ, ಇದನ್ನ ತಂದು ತಾಳೆಗರಿ ಗ್ರಂಥಗಳು ಓದಿದ್ರೆ ನಾವು ನಮ್ಮ ಇತಿಹಾಸದ ಕುರಿತು ಇನ್ನಷ್ಟು, ನಮ್ಮ ಪುರಾಣಗಳ ಕುರಿತು ಇನ್ನಷ್ಟು ತಿಳ್ಕೊಳ್ಳೋಕೆ ಸಾಧ್ಯ ಇದೆ. ಆದರೆ ನಾವು ಜಗಳಗಂಟ್ರಲ್ಲ, ನಮ್ಗೆ ಜಗಳ ಬಹಳ ಮುಖ್ಯ, ಅಧ್ಯಯನ ಮುಖ್ಯ ಅಲ್ವೇ ಅಲ್ಲ. ನಮಗೆ ಇತಿಹಾಸವನ್ನು ತಿಳ್ಕೊಬೇಕು ಅಂತಲ್ಲ, ತಿರುಚಿದ ಇತಿಹಾಸವನ್ನು ಮಾತ್ರ ತಿಳ್ಕೊತೀವಿ ನಾವು. ನಮ್ಮೊಳಗಡೆ ದ್ವೇಷ ತುಂಬಿದೆ, ನಮ್ಮೊಳಗಡೆ ಹಿಂಸೆ ತುಂಬಿದೆ, ಪ್ರೀತಿ ತುಂಬಿಲ್ಲ. ಅದು ದುಃಖಕರವಾದ. ನೋಡಿ, ಅವರು ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ, ಸಂಸ್ಕೃತದ ಅಲ್ಲಿ ವಿವಿಧ ಕೋರ್ಸ್ಗಳನ್ನ ಹಂತ ಹಂತವಾಗಿ ಪರಿಚಯಿಸಲಾಗುವುದು. ಇದರಿಂದ ಮುಂದಿನ 10-15 ವರ್ಷಗಳಲ್ಲಿ ಮಹಾಭಾರತ ಮತ್ತು ಭಗವದ್ಗೀತೆಗೆ ಸಂಬಂಧಿಸಿದ ವಿದ್ವಾಂಸರು ಪಾಕಿಸ್ತಾನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸಿಗುವಂತೆ ಮಾಡುವುದು ನಮ್ಮ ಗುರಿ ಅಂತ ಡಾಕ್ಟರ್ ಕಾಸಿಂ ಹೇಳ್ತಾರೆ. That is the thing ಕಣ್ರಿ, ಇದು ಅಲ್ವಾ? ಸೊ ಮಹಾಭಾರತವನ್ನು ಅವ್ರು ತಿಳ್ಕೊಳ್ಳೋಂಥದ್ದು ತಿಳ್ಕೊಳ್ಳೋದು ನಾವು ಅಷ್ಟೇ. ಸೊ ಇಸ್ಲಾಮಿಕ್ ಪರಂಪರೆಯನ್ನು ತಿಳ್ಕೊಳಕ್ ಹೋಗ್ಬೇಕು, ಕುರಾನು ಓದ್ಬೇಕು ನಾವು. ಭಗವದ್ಗೀತೆ ಜೊತೆ ಕುರಾನ್ should read. ನೀವು ಅದನ್ನು ಯಾವುದೂ ಇಲ್ಲದೆ ಅದರ ಅಪರಿಚಿತರಾಗಿ ನಿಂತ್ಕೊಂಡು ರಸ್ತೆಯಲ್ಲಿ ಕೂಗಿ ಕೂಗ್ಕೊಂಡು ಗಲಾಟೆ ಮಾಡ್ಕೊಂಡು ಮಸೀದಿ ಜೊತೆ ಕಲ್ಲು ಹೊಡ್ಕೊಂಡು ಕಡೆಗೆ ಅಲ್ವಾ? ಸೊ ಓದ್ಬೇಕು. ಸೊ ಅವರು ಅದನ್ನ ಹೇಳ್ತಾರೆ, ಲಾಹೋರ್ ನಿರ್ವಹಣಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತವನ್ನ ಪರಿಚಯಿಸೋದಲ್ಲಿ ಫಾರ್ಮನ್ ಕ್ರಿಶ್ಚಿಯನ್ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಶಹೀದ್ ರಶೀದ್ ಅವರ ಪ್ರಯತ್ನ ಬಹಳಷ್ಟಿದೆ ಅಂತ ತಿಳಿಸಿದ್ದಾರೆ. ಅವರು ಕೂಡ ವರ್ಕ್ ಮಾಡಿದ್ದಾರೆ ಅಂತ. ಮನುಷ್ಯರ ಜ್ಞಾನ ವೃದ್ಧಿಗೆ ಇದು ಬಹಳ ಇಂಪಾರ್ಟೆಂಟು ವರದಿಯಲ್ಲಿ ನೋಡಿ, ಮನುಷ್ಯರ ಜ್ಞಾನ ವೃದ್ಧಿಗೆ ಶಾಸ್ತ್ರೀಯ ಭಾಷೆಗಳ ಪಾತ್ರ ಮಹತ್ವದ್ದು. ಅರೇಬಿಕ್ ಮತ್ತು ಪರ್ಷಿಯನ್ ಭಾಷೆಗಳನ್ನು ಕಲಿತ ನಾನು ನಂತರ ಸಂಸ್ಕೃತವನ್ನು ಕಲಿತೆ. ಇದಕ್ಕಾಗಿ ಕ್ಯಾಂಬ್ರಿಡ್ಜ್ನ ಸಂಸ್ಕೃತ ವಿದ್ವಾಂಸರಾದ ಅಂಟೋನಿಯೋ ರುಫೆಲ್ ಅವರ ಮಾರ್ಗದರ್ಶನ ಪಡೆದೆ. ಆಸ್ಟ್ರೇಲಿಯಾದ ಭಾರತ ಶಾಸ್ತ್ರ ವಿಭಾಗದ ಮೆಕಮಸ್ ಟೇಲರ್ ಅವರಿಂದಲೂ ಸಾಕಷ್ಟು ಕಲಿತಿದ್ದೇನೆ. ಶಾಸ್ತ್ರೀಯ ಸಂಸ್ಕೃತದ ವ್ಯಾಕರಣ ಕಲಿಯುವುದಕ್ಕೆ ನನಗೆ ಬರೋಬ್ಬರಿ 1 ವರ್ಷ ಹಿಡಿತು. ಈಗಲೂ ಕಲಿತಾ ಇದ್ದೀನಿ. ಸೊ ಸಂಸ್ಕೃತ ವ್ಯಾಕರಣ ಇದೆಯಲ್ಲ, that it self is, ಅದನ್ನು ಕಲಿತೆ ಅನ್ನೋದನ್ನ ಅವರು ವಿವರಿಸ್ತಾರೆ. ಸೊ ಅದರ ಜೊತೆಗೆ ಅವರು ಹೇಳಿದ ಇನ್ನೂ ಕೆಲವು ಅಂಶಗಳು ನೋಡಿ. ಸಂಸ್ಕೃತ ಏಕೆ ಆಯ್ಕೆ ಮಾಡಿಕೊಂಡೆ ಅನ್ನೋದು ಜನರಿಂದ ನನಗೆ ಎದುರಾಗುವ ಮೊದಲ ಪ್ರಶ್ನೆ ಕೇಳ್ತಾರೆ. ಮುಸ್ಲಿಮ್ನಕ್ಕೆ ಏನೋ ಸಂಸ್ಕೃತ ಗಂಟೆ ಇಲ್ಲ, ನಾವ್ ಹೇಳ್ತೀವಲ್ಲ, ಯಾವನೋ ನಮ್ಮಂಥವ್ರು ಯಾರೋ ಉರ್ದು ಚೆನ್ನಾಗಿದೆ ಅಂದ್ರೆ, ನೀವು ಪಾಕಿಸ್ತಾನ ಏಜೆಂಟ್ ಬೋ ಮಗನೇ ಸೂ ಮಗನೇ ಅಂತೀವಿ ಅಂತಾರೆ. ನಾನು ಉರ್ದು ಒಳ್ಳೇದಿದೆ ಅಂತಲ್ಲಿ, ಅಥವಾ ಕುರಾನ್ ನಾನು ಓದ್ತೀನಿ, ನಾನು ಆ್ಯಕ್ಚುಲಿ ಕುರಾನ್ ಓದಿದ್ದೀನಿ, ಭಗವದ್ಗೀತೆನೂ ಓದ್ತೀನಿ, ಕುರಾನ್ ಓದ್ತೀನಿ, ಬೈಬಲ್ ಓದ್ತೀನಿ. ನಾನು ಹೇಳಿದ್ರೆ ಕುರಾನ್ ಸಾಬ್ರ ಏಜೆಂಟು ಪಾಕಿಸ್ತಾನಕ್ಕೂ ಬೋ ಮಗನೇ ಅಂತ. ಸೊ ಪಾಕಿಸ್ತಾನದಲ್ಲಿ ಯಾವ ರೀತಿ ವಾತಾವರಣ ಇರ್ಬೋದು ನೋಡಿ. ಅವ್ರು ಹೇಳ್ತಾರೆ, ಅವರು ಸಂಸ್ಕೃತ ಏಕೆ ಆಯ್ಕೆ ಮಾಡಿಕೊಂಡೆ ಅನ್ನೋದು ಜನರಿಂದ ನನಗೆ ಎದುರಾಗುವ ಪ್ರಶ್ನೆ. ನಾವೇಕೆ ಕಲಿಯಬಾರದು ಎಂಬುದು ಅವರಿಗೆ ನನ್ನ ಮರು ಪ್ರಶ್ನೆ. ಸಂಸ್ಕೃತ ಎಂಬುದು ಈ ಇಡೀ ಪ್ರದೇಶವನ್ನ ಒಗ್ಗೂಡಿಸಿದ್ದ ಭಾಷೆ. ಸಂಸ್ಕೃತದ ವೈಯಾಕರಣಿ ಪಾಣಿನಿ ಅಂದ್ರೆ ಸಂಸ್ಕೃತ ಇವರ ಪಾಣಿನಿ ಇದೇನಿದೆ, ಪಾಣಿನಿಯ ಮೂಲ ಊರು ಪಾಕಿಸ್ತಾನದಲ್ಲೇ. ಸಿಂಧೂ ನದಿ ನಾಗರಿಕತೆ ಸಂದರ್ಭದಲ್ಲಿ ಸಂಸ್ಕೃತದ ಸಾಕಷ್ಟು ಸಾಹಿತ್ಯ ರಚನೆಯಾಗಿದೆ. ಸಂಸ್ಕೃತ ಎಂಬುದು ಸಂಸ್ಕೃತಿಯ ಶಿಖರದಂತೆ, ಅದನ್ನು ನಾವು ಕಲಿಯಬೇಕು. ಸಂಸ್ಕೃತ ಎಂಬುದು ಯಾವುದೋ ಒಂದು ಪ್ರಾಂತ್ಯಕ್ಕೆ ಸೇರಿದ್ದಲ್ಲ, ನಮಗೂ ಸೇರಿದ್ದು.
What a beautiful statement. ಏಷ್ಯಾದ ಪ್ರತಿಯೊಂದು ರಾಷ್ಟ್ರವು ತಮ್ಮಲ್ಲಿರುವ ಶಾಸ್ತ್ರೀಯ ಭಾಷೆಗಳನ್ನು ಪರಸ್ಪರ ಕಲಿತರೆ ಈ ಭಾಗದಲ್ಲಿ ಸೌಹಾರ್ದತೆ ಇನ್ನಷ್ಟು ಹೆಚ್ಚಾಗಲಿದೆ. ಭಾರತದಲ್ಲಿರುವ ಹಿಂದೂಗಳು ಹಾಗೂ ಸಿಖ್ಖರು ಅರೇಬಿಕ್ ಕಲಿತರೆ, ಹಾಗೆಯೇ ಪಾಕಿಸ್ತಾನದಲ್ಲಿರುವ ಮುಸ್ಲಿಮರು ಸಂಸ್ಕೃತ ಕಲಿತರೆ ದಕ್ಷಿಣ ಏಷ್ಯಾದಲ್ಲಿ ಹೊಸ ಭರವಸೆಯ ದಿನಗಳು ಆರಂಭವಾಗಲಿವೆ. ಇಲ್ಲಿ ಭಾಷೆಗಳ ಸೇತುವೆಯ ಗಡಿಯನ್ನ ತೊಡೆದು ಹಾಕಲಿವೆ. ಡಾಕ್ಟರ್ ರಶೀದ್. ಅಬ್ಬಾ, I am grateful to Doctor Rashid. This is the thing, you see. ಏನಿದೆ, ನೀವು ಈ ಶಾಸ್ತ್ರೀಯ ಭಾಷೆಗಳ ಕಲಿಕೆ ಇದೆಯಲ್ಲ, ಕನ್ನಡ ಒಂದು ಶಾಸ್ತ್ರೀಯ ಭಾಷೆ, ತಮಿಳು ಒಂದು ಶಾಸ್ತ್ರೀಯ ಭಾಷೆ. ನಾವು ನಮ್ಮ ಅಕ್ಕಪಕ್ಕದ ರಾಜ್ಯಗಳನ್ನ ತಿಳಿದುಕೊಳ್ಳೋದ್ರ ಜೊತೆಗೆ ಅಕ್ಕಪಕ್ಕದ ದೇಶವನ್ನ ತಿಳ್ಕೋಬೇಕು. ಅದಕ್ಕೆ ಭಾಷೆ ಬಹಳ ಮುಖ್ಯವಾದದ್ದು. ಭಾಷೆಯನ್ನ ವಿರೋಧಿಸುವುದಿದೆಯಲ್ಲ, ಅದನ್ನ ಹೇಗೆ ವರ್ಣಿಸೋದು ನಾವು? Why should we? ಯಾಕೆ ಭಾಷೆಯನ್ನು ವಿರೋಧ ಮಾಡಬೇಕು ಅಲ್ವಾ? ಭಾಷೆ ಇರುವುದು ಜ್ಞಾನ ವೃದ್ಧಿಗೆ, ತಿಳುವಳಿಕೆಗೆ ಅಲ್ವಾ? ಸೊ ಉರ್ದು ಭಾಷೆ, ನೀವು ಹಿಂದಿ ಸಿನಿಮಾಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ಉರ್ದು ಭಾಷೆಯನ್ನ ಬಳಸ್ತಿರ್ತಾರೆ. ಕೆಲವು ಶಬ್ದಗಳು ಇಷ್ಕ್ ಅಂತ, ಮೊಹಬ್ಬತ್ ಅಂತ. ಸೊ ಈ ಎಲ್ಲ ಕೆಲವು ವರ್ಡ್ಗಳು ನನಗೆ ಬಹಳ ಇಷ್ಟ. ಅದಕ್ಕಿರುವ ಶಕ್ತಿ ಹಿಂದಿಗಿಂತ ಉರ್ದುವಿಗೆ ಶಕ್ತಿ ಜಾಸ್ತಿ. ಉರ್ದು ಕೆಲವು ಶಬ್ದಗಳು ಅದ್ಭುತವಾಗಿವೆ. ನೀವು ಆ ರೀತಿ ಈ ಭಾಷೆ ಶಬ್ದಗಳ ಗುಣಧರ್ಮ ಇದೆಯಲ್ಲ, ನೀವು ನಮ್ಮ ಉತ್ತರ ಕರ್ನಾಟಕದ ಕನ್ನಡಕ್ಕೂ ಅಂತ ಶಕ್ತಿ ಇದೆ. ಈ ಹಳೆ ಮೈಸೂರು ಕನ್ನಡ ಸ್ವಲ್ಪ ಮಟ್ಟಿಗೆ ಅಳ್ತಾ ಇದೆ, ಉತ್ತರ ಕರ್ನಾಟಕದ ಕನ್ನಡ ಅದು ಬರಬ್ಬರಿ, ಆ ಥರ ಇದೇ ಮಜಾನೇ ಬೇರೆ. ಹಾಗೇನೆ ಸೊ ಉರ್ದು ಕೂಡ ಅದ್ಭುತವಾದ ಭಾಷೆ, ನಾವು ಉರ್ದು ಕಲಿಬೇಕು. ಪಾಕಿಸ್ತಾನದವರು ಸಂಸ್ಕೃತ ಕಲಿತಿದ್ದಾರೆ. ಆದರೆ ನಾವಿವತ್ತು ಬಹಳಷ್ಟು ಕೋಮುವಾದಿಗಳಾಗ್ಬಿಟ್ಟಿದ್ದೀವಿ. ಹೆಗಲ ಮೇಲೆ ಕೇಸರಿ ಹಾಕೊಂಡು, ಸಾಬೂನ್ ಬೈಕ್ ಕಂಡು, ಅಲ್ಲಿ ಇಲ್ಲಿ ಹಾಕೊಂಡು, ಎತ್ತು ಕಟ್ಕೊಂಡು ಬರೋದು ನಮ್ಮ ಆಡಳಿತ ಏನಿದೆ, ಅವರು ರಾಜಕಾರಣ ಮಾಡ್ಕೊಂಡು ಎತ್ತು ಕಟ್ಟಿ ಒಬ್ಬೊಬ್ಬರು ಹೊಡೆಯೋದು. ಅದರಿಂದ ಈ ವರದಿ ಬಹಳ ಮುಖ್ಯವಾದ ವರದಿ ಅಂತ ನನಗೆ ಅನ್ಸುತ್ತೆ. We should look into it. ನಾವು ಈ ಒಂದು ಮನಸ್ಥಿತಿ ಇದೆಯಲ್ಲ, ಪಾಕಿಸ್ತಾನದಂಥ ಪಾಕಿಸ್ತಾನವನ್ನೇ ನಾವು ಅರ್ಥ ಮಾಡ್ಕೋತಾನೆ ಇಲ್ಲ. ಅವ್ರ ಬಗ್ಗೆ ಸುಮ್ಮನೆ ಬೈಕೊಂಡು ಓಡಾಡ್ತೀವಿ. ಅಲ್ಲೂ ಇಂಥವ್ರು ರಶೀದ್ ಅಂತವ್ರು ಇದ್ದಾರೆ ನಮ್ಮಲ್ಲಿ ಇರುವಂತೆ ಅಲ್ವಾ? ಆದ್ರಿಂದ ಅವರು ಸಂಸ್ಕೃತ ಕಲಿಯೋದು ತುಂಬಾ ಒಳ್ಳೆಯ ಬೆಳವಣಿಗೆ. ಹಾಗೇನೆ ನಾವು ಕೂಡ ಉರ್ದುವನ್ನ ಉಳಿಸೋಣ, ಬೆಳೆಸೋಣ ನಮ್ಮ ಭಾಷೆ ಜೊತೆಗೆ. ನಮ್ಮ ಸರ್ಕಾರ ಮಾಡ್ಬೇಕಾದ್ರೆ ನಮ್ಮ ಮೂಲಭೂತ ನಮ್ಮ ಮಾತೃಭಾಷೆ, ಅದಾದ್ಮೇಲೆ ಬೇರೆ ಭಾಷೆಗಳನ್ನ ಕಲಿಯೋದು, ಅದನ್ನ ಬೆಳೆಸೋದು ಕೂಡ ಬಹಳ ಮುಖ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.